ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು Retion ಅಕ್ಕಿಯಿಂದ ಯಾವ ರೀತಿಯಾಗಿ ಇಡ್ಲಿಯನ್ನು ಮಾಡೋದನ್ನು ನೋಡೋಣ. ನಾವಿಲ್ಲಿ ಮೊದಲಿಗೆ Retion ಅಕ್ಕಿ ರವವನ್ನು ಗಿರಣಿಯಲ್ಲಿ ತಗೊಂಡು ಬಂದೀವಿ. ಅದನ್ನು ಮೂರು ಗ್ಲಾಸ್ ಆಗೋಷ್ಟು ತೊಗೊಂಡಿದ್ದೀನಿ. ನಂತರ ಒಂದು ಗ್ಲಾಸ್ ಆಗೋಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಎರಡನ್ನೂ ಸೆಪ್ರೇಟಾಗಿ ನೆನೆ ಇಡ್ತಾ ಇದ್ದೀನಿ. ನಾಳೆ ನಾವು ಮಾರ್ನಿಂಗ್ ಮಾಡೋರು ಇದ್ದೀವಿ ಅಂತಂದರೆ ಇವತ್ತು ನಾವು ಹತ್ತು ಗಂಟೆಗೆ, ಮುಂಜಾನೆ ಹತ್ತು ಗಂಟೆಗೆ ನೆನೆ ಇಡಬೇಕು. ನಂತರ ನೆನೆ ಇಟ್ಟ ನಂತರ ಈ ಉದ್ದಿನ ಬೇಳೆಯನ್ನು ರಾತ್ರಿ ಹೊತ್ತು ನಾವು ನುಣ್ಣಗೆ ರುಬ್ಕೋಬೇಕು. ಈ ರುಬ್ಕೊಂಡಂಥ ಉದ್ದಿನ ಬೇಳೆಯನ್ನು ಈ ಅಕ್ಕಿ ರವದಲ್ಲಿ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈ ನಾಳೆ ಮಾರ್ನಿಂಗ್ ಮಾಡೋದಿದೆಯಲ್ಲ, ಅದಕ್ಕೆ ಇದನ್ನು ಸ್ವಲ್ಪ ಉಪ್ಪು ಹಾಕಿ ರಾತ್ರಿಯೆಲ್ಲ ನೆನೆ ಇಡಬೇಕು. ಮಾರ್ನಿಂಗ್ ಈ ರೀತಿಯಾಗಿ ಹಿಟ್ಟು ಉಬ್ಬಿ ಬರ್ತದೆ. ಇದು ಇಡ್ಲಿ ಹಿಟ್ಟು ಎಷ್ಟು ಸೂಪರಾಗಿ ರುಬ್ಬಿ ಉಬ್ಬಿ ಬಂದದ ನೋಡಿ. ಹಿಟ್ಟು ಮಸ್ತ್ ಉಬ್ಬ್ಯದ. ಈಗ ಸೂಪರಾಗಿ ನಾವು ಇಡ್ಲಿಯನ್ನು ಹಾಕ್ಬೋದು. ಮೊದಲಿಗೆ ಇಡ್ಲಿ ಪ್ಯಾನ್ ತೊಗೊಂಡಿದ್ವಿ. ಆ ಇಡ್ಲಿ ಕುಕ್ಕರ್ನಲ್ಲಿ ನಾವು ಏನು ಮಾಡ್ಬೇಕಂತಂದರೆ, ಅದನ್ನು ಮೊದಲು ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಎಲ್ಲ ಇಡ್ಲಿ ಸ್ಟ್ಯಾಂಡ್ಗಳಿಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೋತಾ ಇದ್ದೀನಿ. ಎಲ್ಲ ಸ್ಟ್ಯಾಂಡ್ಗಳಿಗೆ ಎಣ್ಣೆಯನ್ನು ಹಚ್ಕೊಂಡ ನಂತರ ನಾನಿವಾಗ ಇಡ್ಲಿ ಕುಕ್ಕರ್ದಲ್ಲಿ ನೀರು ಕೂಡ ಏನಂತಂದರೆ ಸ್ವಲ್ಪ ಕಾಯಲಿಕ್ಕೆ ಇಟ್ಟಿದ್ದೀನಿ. ಯಾಕಂತಂದರೆ ಆ ನೀರು ಸ್ವಲ್ಪ ಕುದ್ರೆ ಚೆನ್ನಾಗಿ ಏನಂತಂದರೆ ಇಡ್ಲಿಗಳು ಕೂಡ ಬರ್ತಾವೆ, ಸಾಫ್ಟಾಗಿ ಮೃದುವಾಗಿ ಕೂಡ ಆಗ್ತವೆ. ನೋಡಿ, ನಾನು ಎಲ್ಲ ಸ್ಟ್ಯಾಂಡ್ಗಳಿಗೆ ಇಡ್ಲಿ ಹಿಟ್ಟನ್ನು ಹಾಕಿದೆ. ಇವಾಗ ಏನಂತಂದರೆ ನಾನು ಇಡ್ಲಿ ಕುಕ್ಕರ್ನಲ್ಲಿ ನೀರು ಕುದಿಲಿಕ್ಕೆ ಇಟ್ಟಿದ್ದೀನಲ್ಲ, ಅದರಲ್ಲಿ ಏನಂತಂದರೆ ಈ ಸ್ಟ್ಯಾಂಡನ್ನು ಇಟ್ಟು ಇಡ್ತಾ ಇದ್ದೀನಿ. ಈಗ ನೀರು ಕುದೀತಾ ಇದೆ, ಅದರಲ್ಲಿ ಏನಂತಂದರೆ ಈ ಸ್ಟ್ಯಾಂಡನ್ನು ಇಡೋದು. ಇಟ್ಟ ನಂತರ ಏನಂತಂದರೆ ಮೇಲೆ ಇದನ್ನು ಮುಚ್ಚಿ ಒಂದು ಭಾಳ ಅಂದರೆ ಒಂದು ತ್ರೀ ಟು ಫೈವ್ ಮಿನಿಟ್ಸ್ ಇಟ್ಬಿಡೋದು. ಇಟ್ಟ ನಂತರ ಏನಂತಂದರೆ ಅದು ವಿಸಲ್ ಹೊಡಿತದೆ, ಅವಾಗ ನಾವು ಅದನ್ನು ತೆಗೆಯೋದು. ಓಕೆ, ಇವಾಗ ಏನಂತಂದರೆ ಇಡ್ಲಿ ಬಿಟ್ಟು ಇವಾಗ ನೋಡಿ, ಒಂದು ಫೈವ್ ಮಿನಿಟ್ಸ್ ಬಿಟ್ಟ ನಂತರ ತೆಗೆದು ನೋಡಿದ್ರೆ ಇಡ್ಲಿ ಎಲ್ಲ ರೆಡಿಯಾಗಿದ್ದಾವೆ, ಸಾಫ್ಟಾಗಿ ತುಂಬ ಚೆನ್ನಾಗಿ ಬರ್ತವೆ. ನಾವೇನಂತಂದರೆ ಇದನ್ನು ಮಾಡಬೇಕಂತಂದರೆ ಸ್ವಲ್ಪ ನಾವು ನಾಳೆ ಮಾಡೋರಿದ್ದಂದರೆ ಇವತ್ತು ಹತ್ತು ಗಂಟೆಗೆ ಇಟ್ಟು ಅಕ್ಕಿ ಹಿಟ್ಟು ಎಲ್ಲ ಚೆನ್ನಾಗಿ ಏನಾಗ್ತದೆ ಅಂತಂದರೆ ನೆನಿತು ಚೆನ್ನಾಗಿ ಬರ್ತವೆ. ಇವಾಗ ಇಡ್ಲಿ ಅಂತೂ ರೆಡಿ ಆಯಿತು. ಆಮೇಲೆ ಸಾಂಬಾರು ಕೂಡ ಮಾಡಿದ್ದೆ, ಹಾಗೆ ನಾನು ಶೇಂಗಾ ಚಟ್ನಿ ಕೂಡ ಮಾಡಿದ್ದೆ. ಇವತ್ತಿನ ನಾಷ್ಟ ಅಂತೂ ಸೂಪರಾಗಿತ್ತು, ಇಡ್ಲಿ ಅಂತೂ ಸೂಪರಾಗಿ ಬಂದು. ಬೇಕಂದರೆ ನೀವು ಮಾಡಿ ನೋಡಿ, ಕರೆಕ್ಟಾಗಿ ಎಲ್ಲ ಮೆಜರ್ಮೆಂಟಾಗಿ ಹಾಕಿ ನೋಡಿ, ತುಂಬ ಚೆನ್ನಾಗಿ ಇಡ್ಲಿ ಸಾಫ್ಟಾಗಿ ಬರ್ತವೆ. ಈ ರೀತಿ ನೀವು ಮಾಡ್ಕೊಂಡು ತಿನ್ಬೋದು. ನಿಮಗೆ ಈ ರೀತಿ ನಾಷ್ಟ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಏನಂತಂದರೆ ನಾವು ಹೆಲ್ದಿಯಾಗಿ ತಿಂದರೆ ನಾವು ಹೆಲ್ದಿಯಾಗಿರ್ತೀವಿ. Okay, thank you for watching.